ನಮಸ್ಕಾರಗಳಿರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸ್ಟಾಕ್ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಈ ಸ್ಟಾಕ್ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಅನೌನ್ಸ್ ಮಾಡಿದ ನಂತರ ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ರಿಸಲ್ಟ್ ಅಥವಾ ಬೇರೆ ಕಾರಣಗಳು ಕೂಡ ಇದ್ದಾವ? ಈ ಎಲ್ಲ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡಿದ್ರೆ ಎಟರ್ನಲ್. ಎಟರ್ನಲ್ ಅಥವಾ ಝೊಮ್ಯಾಟೊ. ಮುಂಚೆ ಝೊಮ್ಯಾಟೊ ಅಂತ ಇತ್ತು, ಅದನ್ನ ರೀನೇಮ್ ಮಾಡಿ ಎಟರ್ನಲ್ ಅಂತ ಮಾಡ್ಕೊಂಡಿದೆ ಕಂಪನಿ. ಇವತ್ತು ನೋಡಬಹುದು, 10.32% ಅಪ್ಪಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 5 ಡೇಸ್ ಓಪನ್ ಮಾಡಿದ್ರೆ ಮೋರ್ ದನ್ 13% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ. ಅದರಲ್ಲೂ ಎಸ್ಪೆಷಲಿ ನೋಡಬಹುದು, ನಿನ್ನೆ ಹಾಗೂ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು. ಶುಕ್ರವಾರದ ಕ್ಲೋಸಿಂಗ್ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೋರ್ ದನ್ 16% ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ವಿತ್ ಇನ್ 2 ಡೇಸ್ ಅಲ್ಲಿ. ನಿನ್ನೆ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ ನಂತರ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಏನು ನಿನ್ನೆ ಹಾಗೂ ಇವತ್ತು ರ್ಯಾಲಿ ಕಂಡು ಬಂದಿದೆ, ಆ ರ್ಯಾಲಿ. ಹಾಗಾದ್ರೆ ರಿಸಲ್ಟ್ ಅಷ್ಟು ಚೆನ್ನಾಗಿದೆಯಾ? ಆ ವಿಚಾರವನ್ನ ನಾವು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ನಾನು ಇಲ್ಲಿ ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಕೋಟಿಗಳಲ್ಲಿದೆ. ಇದು ಆಕ್ಚುಲಿ ರಿಸಲ್ಟ್ ನಿನ್ನೆನೆ ಬಂದಿತ್ತು, ಇವತ್ತಲ್ಲ, ನಿನ್ನೆನೆ ಬಂದಂತಹ ರಿಸಲ್ಟ್. ನಿನ್ನೆ ವಿಡಿಯೋದಲ್ಲಿ ಬ್ರೀಫ್ ಆಗಿ ನೋಡಿದ್ವಿ ಕೂಡ ರಾತ್ರಿ ವಿಡಿಯೋದಲ್ಲಿ. ಈಗ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ, ಯಾಕಂದ್ರೆ ರ್ಯಾಲಿ ಸ್ಟಾಕ್ ಅಲ್ಲಿ ಜಾಸ್ತಿನೇ ಬಂದಿದೆ ಇವತ್ತು ಹಾಗೂ ನಿನ್ನೆ. ಹಾಗಾಗಿ ಒಂದ್ ಸ್ವಲ್ಪ ಹೆಚ್ಚಿನ ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಟೋಟಲ್ ಇನ್ಕಮ್ ನೋಡಬಹುದು, ಹಿಂದಿನ ವರ್ಷ 4,442 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 6,201 ಕೋಟಿ, ಈಗ 7,521 ಕೋಟಿ ಇದೆ. Revenue wise company solid performance ಅನ್ನ ಮಾಡಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎಕ್ಸ್ಪೆನ್ಸಸ್ಗೆ ಬಂದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು, ಹಿಂದಿನ ವರ್ಷ 4,203 ಕೋಟಿಯನ್ನ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 6,104 ಕೋಟಿ, ಈಗ 7,433 ಕೋಟಿಯನ್ನ ಖರ್ಚು ಮಾಡಿದೆ. ಅಂದ್ರೆ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ ಕಂಪನಿಯಲ್ಲಿ. ಇನ್ಕಮ್ ಕೂಡ ಜಾಸ್ತಿ ಆಗಿದೆ, at the same time expenses ಕೂಡ ಜಾಸ್ತಿನೇ ಆಗಿದೆ ನೋಡಬಹುದು. ಅದರಿಂದ ಕಂಪನಿಯ ಪ್ಯಾಟ್ ನೋಡಬಹುದು, ಪ್ಯಾಟ್ ಅಲ್ಲ, ಪಿಬಿಟಿ. ಹಿಂದಿನ ವರ್ಷ 239 ಕೋಟಿ ಇತ್ತು ಕಂಪನಿಯ ಪಿಬಿಟಿ. ಹಿಂದಿನ ಕ್ವಾರ್ಟರ್ಲಿ 97, ಈಗ 88 ಕೋಟಿ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಎರಡೂ ಕಡೆ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಅದರಲ್ಲೂ ಬಿಗ್ ಡಿಫರೆನ್ಸ್ ಆಗಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಪಿಬಿಟಿಯಲ್ಲಿ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ ಕಂಪನಿಯ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಅಥವಾ ಪ್ರಾಫಿಟ್ ಫಾರ್ the period ನೋಡಬಹುದು, ಹಿಂದಿನ ವರ್ಷ 253 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 39 ಕೋಟಿ, ಈಗ 25 ಕೋಟಿ. ಅಂದ್ರೆ 90% ಗಿಂತ ಜಾಸ್ತಿ ಡೌನ್ ಆಗಿದೆ ಇಯರ್ಲಿ ಕಂಪೇರ್ ಮಾಡಿದ್ರೆ. ಬಟ್ ಸ್ಟಿಲ್ ಮಾರ್ಕೆಟ್ ಅಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ನಿನ್ನೆ ಹಾಗೂ ಇವತ್ತು. ಯಾಕೆ ಈ ರೀತಿ? ಇದನ್ನ ತಿಳ್ಕೊಳ್ಳೋದೆ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗೋದು. ಆದರೂ ಕೂಡ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ EPS ಒಂದ್ಸಲ ನೋಡ್ಬೋಣ. EPS ಅಲ್ಲಿ ನೋಡಬಹುದು, 0.29, 0.04, ಈಗ 0.03. ಬಿಗ್ ಡಿಫರೆನ್ಸ್ ಆಗಿದೆ. ಆಲ್ಮೋಸ್ಟ್ ಅಥವಾ ಅಬೋವ್ 90% ಡಿಕ್ಲೈನ್ ಆಗಿದೆ ಅಂತಾನೆ ಹೇಳ್ಬೋದು company net profit wise. But top line ತುಂಬಾ ಚೆನ್ನಾಗಿದೆ, ರೆವೆನ್ಯೂ ವೈಸ್ ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿದೆ, ಬಟ್ ಬಾಟಮ್ ಲೈನ್ ಡಿಕ್ಲೈನ್ ಆಗಿದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡ್ಕೊಂಡು ಮುಂದುವರಿಯೋಣ, ಯಾವ ಸೆಗ್ಮೆಂಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. India food ordering and delivery segment ನೋಡಬಹುದು, ಪರ್ಫಾರ್ಮೆನ್ಸ್ ಮೂರು ಕಡೆ ಇಂಪ್ರೂವ್ ಆಗಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಇಂಪ್ರೂವ್ಮೆಂಟ್ ಇದೆ. ನಂತರ hyper pure supplies B2B business, ಇಲ್ಲೂ ಕೂಡ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ. ಇನ್ನು ಕ್ವಿಕ್ ಕಾಮರ್ಸ್ ನೋಡಬಹುದು, ಇಲ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. 942ರಿಂದ 1709, ಈಗ 2400. ಕ್ವಿಕ್ ಕಾಮರ್ಸ್ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು. ಇದೇ ಕಂಪನಿಯ ಈ ರೀತಿಯ ಪರ್ಫಾರ್ಮೆನ್ಸ್ ಗೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇರೋದು ಚೆನ್ನಾಗಿ. ಅದರಲ್ಲೂ ಎಸ್ಪೆಷಲಿ ಬ್ಲಿಂಕಿಟ್. ಬ್ಲಿಂಕಿಟ್ ಬಗ್ಗೆ ನಾವು ನೋಡೋದಾದ್ರೆ 243 ನ್ಯೂ ಸ್ಟೋರ್ಸ್ ಅನ್ನು ಆಡ್ ಮಾಡಿದೆ ಈ ಕ್ವಾರ್ಟರ್ಲಿ. ಹಾಗೆ ಟೋಟಲ್ ಸ್ಟೋರ್ ಕೌಂಟ್ ನೋಡಬಹುದು, 1544ನ್ನ ತಲುಪಿದೆ. 2000 ಸ್ಟೋರ್ಸ್ ಟಾರ್ಗೆಟ್ ಏನಿದೆ ಡಿಸೆಂಬರ್ 2025 ಅಲ್ಲಿ, ಅದನ್ನ ಅಚೀವ್ ಮಾಡೋ ಕಡೆ ಹೋಗ್ತಾ ಇದೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ನೋಡಬಹುದು, NOV ಅಂದ್ರೆ net order value 127% grow ಆಗಿದೆ year on year. Average monthly transacting customers from 7.6 million to 16.9 million ತಲುಪಿದೆ ಈಗ. ಬಿಗ್ ಡಿಫರೆನ್ಸ್ ಆಗಿದೆ. ಜೊತೆಗೆ profitability front, margins improve from -2.4% of NOV in Q4 FY25 to -1.8% despite continued investments in new store rollouts and seasonal factors. ಅಂದ್ರೆ ಓವರ್ ಆಲ್ ಹೇಳ್ಬೇಕು ಅಂದ್ರೆ ಮಾರ್ಜಿನ್ಸ್ ಇಂಪ್ರೂವ್ ಆಗಿದೆ ಅಂತ ಹೇಳ್ತಾ ಇದೆ ಕಂಪನಿ. ಅದರಲ್ಲೂ ನ್ಯೂ ಸ್ಟೋರ್ ಅಡಿಷನ್ಸ್ ಗಾಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ ನಂತರ ಕೂಡ -2.4% ಇತ್ತು ಅಂದ್ರೆ ಲಾಸ್ ಅಲ್ಲಿ ಇದೆ ಬ್ಲಿಂಕಿಟ್ ಸೆಗ್ಮೆಂಟ್, ಆದ್ರೆ ಇಂಪ್ರೂವ್ಮೆಂಟ್ ಇದೆ. ಡೆಸ್ಪೈಟ್ ಕಂಟಿನ್ಯೂಡ್ ಇನ್ವೆಸ್ಟ್ಮೆಂಟ್ಸ್ ಇದ್ರೂ ಕೂಡ ಮಾರ್ಜಿನ್ಸ್ ಇಂಪ್ರೂವ್ ಆಗಿದೆ, ಅದನ್ನ ಕಂಪನಿ ಹೇಳಿದೆ. ಜೊತೆಗೆ a large portion of our business is already profitable with some cities at 2.5% plus adjusted EBITDA margin. ಕೆಲವು ಸಿಟೀಸ್ ಅಲ್ಲಿ ಈಗಾಗಲೇ ಇದು ಪ್ರಾಫಿಟಬಲ್ ಆಗಿದೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಡ್ತಾ ಇದೆ ಕಂಪನಿಯ ಮ್ಯಾನೇಜ್ಮೆಂಟ್. ನೋಡಬಹುದು ಇಲ್ಲಿ, it does feel like margins have bottomed out and if the competitive environment stays the same, we should see margins getting better from here as a large number of stores that we opened in past 12 months will mature. Margins bottom ಆಗಿದೆ ಅಂದ್ರೆ ಮುಂದಿನ ದಿನಗಳಲ್ಲಿ ಮಾರ್ಜಿನ್ಸ್ ಬೆಟರ್ ಆಗುತ್ತೆ. ಅದರಲ್ಲೂ ಈಗಾಗಲೇ ನಾವು ಲಾರ್ಜ್ ನಂಬರ್ ಆಫ್ ಸ್ಟೋರ್ಸ್ ಅನ್ನ ಓಪನ್ ಮಾಡಿರೋದ್ರಿಂದ ಅದು ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ ಅನ್ನೋ ಬಗ್ಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಪ್ಡೇಟ್ ಅನ್ನ ಕೊಟ್ಟಿದೆ. ಈ ಒಂದಷ್ಟು ಪಾಯಿಂಟ್ಸ್ ಇಲ್ಲಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಎಟರ್ನಲ್ ಶೇರ್ ಅಲ್ಲಿ ಇವತ್ತು ಹಾಗೂ ನಿನ್ನೆ. ಈಗ ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಮೆನ್ಷನ್ ಮಾಡಿದರೆ ಒಂದ್ಸಲ BSE website ಅಲ್ಲಿ ಸಿಗುತ್ತೆ ಇದು ನಿಮ್ಗೆ, ಓದ್ಕೊಳ್ಳಿ. ಅದರಲ್ಲೂ ಎಸ್ಪೆಷಲಿ ನೀವೇನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಇವುಗಳನ್ನ ಓದ್ಲೇಬೇಕು. ಓದಿದ್ರೆ ಮಾತ್ರ ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗೋದು. ಇನ್ನು ಹಲವಾರು ಬ್ರೋಕರೇಜಸ್ ಈ ರೀತಿಯ 90% ಡಿಕ್ಲೈನ್ ನ ನಂತರ ಕೂಡ ಬುಲ್ಲಿಶ್ ಇರೋ ಬಗ್ಗೆ ಅಪ್ಡೇಟ್ ಅನ್ನ ಕೊಡ್ತಿದ್ದಾರೆ. ನೋಡಬಹುದು, ಜೆಫ್ರೀಸ್ ಅವರು upgraded its outlook on the firm to buy, buy rating ಗೆ ಅಪ್ಗ್ರೇಡ್ ಮಾಡಿದ್ದಾರೆ. 400 ಪರ್ ಶೇರ್ ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಇನ್ನು CLSA ಕೂಡ ನೋಡಬಹುದು, reiterated its high conviction outperform tag, 385 target ಅನ್ನ ಇವರು ಕೊಡ್ತಿದ್ದಾರೆ. ಹಾಗೆ ಮಕ್ವೇರಿ ಅವರು ಅಂಡರ್ ಪರ್ಫಾರ್ಮ್ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ. ಹಾಗೆ ಇನ್ನು ಹಲವು ಬ್ರೋಕರೇಜಸ್ ಇದನ್ನ ಕವರ್ ಮಾಡಿದ್ದಾರೆ. Majority brokerages outperform target ಅನ್ನ ಕೊಡ್ತಿದ್ದಾರೆ. ಬರ್ನ್ಸ್ಟೀನ್ ಕೂಡ ನೋಡಬಹುದು, 320 ಟಾರ್ಗೆಟ್ ಕೊಡ್ತಿದ್ದಾರೆ. ಆಲ್ಮೋಸ್ಟ್ ಹತ್ರನೇ ಬಂದಿದೆ. ಮೇ ಬಿ ನಾಳೆ ಏನಾದರೂ ಇದೇ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೆ ಬಹುಶಃ ಈ ಟಾರ್ಗೆಟ್ ಕೂಡ ಅಚೀವ್ ಆಗ್ಬಿಡುತ್ತೆ. ಓವರ್ ಆಲ್ ಹಲವು ಬ್ರೋಕರೇಜಸ್ ರೇಟಿಂಗ್ ಕೂಡ ಈ ಕಂಪನಿಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಿದೆ ಅಂತ ಹೇಳ್ಬೋದು. ಖಂಡಿತ ಬ್ಲಿಂಕಿಟ್ ಲಾಸ್ ಅಲ್ಲಿದೆ, ಅದ್ರಲ್ಲೇನ್ ಡೌಟ್ ಇಲ್ಲ. ಆದ್ರೆ ಒನ್ಸ್ ಅಪಾನ್ ಎ ಟೈಮ್ ಝೊಮ್ಯಾಟೊ ಕೂಡ ಓವರ್ ಆಲ್ ಕಂಪನಿನೂ ಕೂಡ ಲಾಸ್ ಅಲ್ಲೇ ಇತ್ತು. ಝೊಮ್ಯಾಟೊ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಟಾಪ್ ಲೈನ್ ತುಂಬಾ ಚೆನ್ನಾಗಿ ಗ್ರೋ ಆಗ್ತಾ ಇತ್ತು, ಅದರಲ್ಲೇನ್ ಡೌಟ್ ಇರಲಿಲ್ಲ. ಬಟ್ ನೆಟ್ ಪ್ರಾಫಿಟ್ ನೋಡಬಹುದು, ಇಲ್ಲವೇ ಇಲ್ಲ. ಯಾವಾಗ ನೆಟ್ ಪ್ರಾಫಿಟ್ ಸ್ಟಾರ್ಟ್ ಆಗಿದೆ? 2024ರಿಂದ. 2024-25 ಒಂದಷ್ಟು ಪ್ರಾಫಿಟ್ ಅನ್ನ ಗಳಿಸಿದೆ ನೋಡಬಹುದು ಇಲ್ಲಿವರೆಗೂ. ಅದಕ್ಕೆ ಮುಂಚೆ 1000 ಕೋಟಿ, 1200, 800, 2300, 1000 ಈ ರೀತಿ ಲಾಸ್ ಅಲ್ಲೇ ಇತ್ತು. ಸಾರಿ, ಇಲ್ಲಿದೆ ನೆಟ್ ಪ್ರಾಫಿಟ್. ಲಾಸ್ ಅಲ್ಲೇ ಇದ್ದಂತ ಕಂಪನಿ, ಎಸ್ಪೆಷಲಿ ಕಂಪನಿಯನ್ನು ಅಗ್ರೆಸಿವ್ ಆಗಿ ಟಾರ್ಗೆಟ್ ಮಾಡ್ತಾ ಇದೆ ಹೊಸ ಸ್ಟೋರ್ಸ್ ಕೌಂಟ್ ನ. ಜೊತೆಗೆ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಗ್ರೋ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ನ ಮೇಲೆ ಹಲವು ಬ್ರೋಕರೇಜಸ್ ಪಾಸಿಟಿವ್ ರಿಪೋರ್ಟ್ ಅನ್ನ ಈ ಕಂಪನಿಯ ಮೇಲೆ ಕೊಡ್ತಿದ್ದಾರೆ. ಜೊತೆಗೆ ನಾನು ಲಾಸ್ಟ್ ಒಂದೆರಡು ತಿಂಗಳಿಂದ ಕೆಲವು ಸೆಕ್ಟರ್ಸ್ ಅನ್ನ ಕವರ್ ಮಾಡಿದ್ದೆ, ಫ್ಯೂಚರ್ ಸೆಕ್ಟರ್ಸ್ ಅಂತ. ಅದರಲ್ಲಿ ಮೋತಿಲಾಲ್ ಓಸ್ವಾಲ್ ಕೋಫೌಂಡರ್ ಹಾಗೂ ಚೇರ್ಮನ್ ಆಗಿರುವಂತ ರಾಮದೇವ್ ಅಗರ್ವಾಲ್ ಅವರು ಕವರ್ ಮಾಡಿದಂತ ನಾಲ್ಕು ಸೆಕ್ಟರ್ಸ್ ಅನ್ನ ತಿಳಿಸಿದ್ದೆ. ಅದರಲ್ಲಿ ಈ ಕ್ವಿಕ್ ಕಾಮರ್ಸ್ ಕೂಡ ಒಂದಾಗಿತ್ತು. ಜೊತೆಗೆ ಅವರೊಬ್ಬರೇ ಅಂತ ಅಲ್ಲ, ಬೇರೆ ಬೇರೆ ಅನಲಿಸ್ಟ್ ಗಳು ಕೂಡ ಈ ಸೆಗ್ಮೆಂಟ್ ಫ್ಯೂಚರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬಹುದು ಅನ್ನೋಂತ ರಿಪೋರ್ಟ್ಸ್ ಗಳನ್ನ ಕೊಟ್ಟಿದ್ರು. ಬಹುಶಃ ಅದು ಕೂಡ ಈ ಕಂಪನಿಯ ಈ ರೀತಿಯ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಿರ್ಬೋದು. ಯಾಕೆಂತಂದ್ರೆ ಕಂಪನಿ ಗ್ರೋತ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿದೆ. ಈಗ ಕೆಲವು ಸೆಗ್ಮೆಂಟ್ಸ್ ನೆಗೆಟಿವ್ ಅಲ್ಲಿ ಇರ್ಬೋದು, ಬಟ್ ಫ್ಯೂಚರ್ ಅಲ್ಲಿ ಪಾಸಿಟಿವ್ ಆಗ್ಬೋದು ಅಂತ ತುಂಬಾ ಜನ ಇದನ್ನ ಪ್ರಿಫರ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕಡೆ ಸ್ವಲ್ಪ ಗಮನ ಹರಿಸೋದಾದ್ರೆ, ರಿಸರ್ವ್ಸ್ ನೋಡಬಹುದು, 29,400 ಕೋಟಿ ಇದೆ. ಸಾಲ ಕೂಡ ಇದೆ. ಕಂಪನಿ ಅಗ್ರೆಸಿವ್ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ, ಹಾಗಾಗಿ ಸಾಲ ಇರುತ್ತೆ. ಅಸೆಟ್ಸ್ ನೋಡಬಹುದು, ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಅಸೆಟ್ ವೈಸ್ ಇಂಪ್ರೂವ್ಮೆಂಟ್ ಇದೆ. ಜೊತೆಗೆ ಫಿಕ್ಸ್ಡ್ ಅಸೆಟ್ಸ್ ಕೂಡ ನೋಡಬಹುದು ಯಾವ ರೀತಿ ಗ್ರೋ ಆಗ್ತಿದೆ ಅಂತ. ಅಂದ್ರೆ ಕಂಪನಿ ತನ್ನ ಗ್ರೋತ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದೆ, ಹಾಗಾಗಿನೇ ಅಸೆಟ್ಸ್ ಕೂಡ ಇಂಪ್ರೂವ್ ಆಗ್ತಾ ಇರೋದು. ಏನು ನೀವು ಇಲ್ಲಿ ನೋಡಬಹುದು, ₹2000 crore in 2 days, billionaire Deepinder Goyal left richer after Eternal rally. ಈ ಸ್ಟಾಕ್ ನ ರ್ಯಾಲಿ ಇವರನ್ನ ಮತ್ತೊಂದು ಹೈಗೆ ತಗೊಂಡೋಗಿದೆ ಅಥವಾ ಕರ್ಕೊಂಡೋಗಿದೆ ಅಂತ ಹೇಳ್ಬೋದು. 2 ದಿನದ ರ್ಯಾಲಿ ಅರೌಂಡ್ 2000 ಕೋಟಿಯನ್ನ ಅವರ ನೆಟ್ ವರ್ತ್ಗೆ ಆಡ್ ಮಾಡಿದೆ. ಇಲ್ಲೇ ನೋಡಬಹುದು, Blinkit and its 2000 crore billionaire Deepinder Goyal's net worth has jumped by around 2000 crore in just 2 days following blistering rally in Eternal shares. ಯಾರ ಪೋರ್ಟ್ಫೋಲಿಯೋದಲ್ಲಿ ಶೇರ್ ಇದೆಯೋ, ರ್ಯಾಲಿ ಬಂದಂತಹ ಸಂದರ್ಭದಲ್ಲಿ ಇದೇ ರೀತಿ ಚೇಂಜಸ್ ಆಗುತ್ತೆ. ಈ ಹಿಂದೆ ರಿಲಯನ್ಸ್ ಅಲ್ಲಿ ರ್ಯಾಲಿ ಬಂದ್ರೆ ಅಂಬಾನಿ ಅವರ ನೆಟ್ವರ್ತ್ ಜಾಸ್ತಿ ಆಗುತ್ತೆ. ಅದಾನಿ ಗ್ರೂಪ್ ನ ಷೇರುಗಳಲ್ಲಿ ರ್ಯಾಲಿ ಬಂದ್ರೆ ಅದಾನಿ ಅಥವಾ ಗೌತಮ್ ಅದಾನಿ ಅವರ ನೆಟ್ವರ್ತ್ ಜಾಸ್ತಿ ಆಗುತ್ತೆ. ಇದೇ ರೀತಿ ಆಗುತ್ತೆ. ಇವರು ಕೂಡ ಜಸ್ಟ್ 2 ಡೇಸ್ ಅಲ್ಲಿ ನೋಡಬಹುದು, 2000 ಕೋಟಿಯನ್ನು ಗಳಿಸಿದ್ದಾರೆ. ಮಾರ್ಕೆಟ್ ಅಲ್ಲಿ ಆಗುವಂತ ಅಡ್ವಾಂಟೇಜ್ ಇದೆ. ಒಳ್ಳೆ ಸ್ಟಾಕ್ ಗಳಲ್ಲಿ ರ್ಯಾಲಿ ಬಂದಾಗ ಅಬ್ವಿಯಸ್ಲಿ ನಮ್ಮ ಪೋರ್ಟ್ಫೋಲಿಯೋಗಳಲ್ಲೂ ಕೂಡ ಬಿಗ್ ಬದಲಾವಣೆಗಳಾಗುತ್ತೆ. ಇವರ ಹೋಲ್ಡಿಂಗ್ ನೋಡಬಹುದು, 3.83% ಸ್ಟೇಕ್ ಇದೆ ಕಂಪನಿಯಲ್ಲಿ. ಸುಮಾರು 11,515 ಕೋಟಿ ಆಗಿದೆ ಈಗ. ಒಳ್ಳೆ ಲಾಭ ಅಂತೂ ಇವರಿಗೆ ಆಗಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ ರ್ಯಾಲಿ ಬಂದಿದೆ ಅಂತ. ಯಾಕಂದ್ರೆ ಫ್ಯೂ ಡೇಸ್ ನಂತರ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬಂದೇ ಬರುತ್ತೆ. ಯಾಕಂದ್ರೆ ಇವತ್ತಿನ ರ್ಯಾಲಿ ಅಥವಾ ನಿನ್ನೆಯ ರ್ಯಾಲಿ ಏನಿದೆ, ಅದನ್ನ ಬಳಸ್ಕೊಂಡು ಶಾರ್ಟ್ ಟರ್ಮ್ ಗೆ ಎಂಟರ್ ಆದವರು ಪ್ರಾಫಿಟ್ ಬುಕ್ ಮಾಡೇ ಮಾಡ್ತಾರೆ. ಹಾಗಾಗಿ ನೀವು ತಗ್ಲಾಕೊಳಕ್ ಹೋಗ್ಬೇಡಿ ಮಧ್ಯೆ. ಕಂಪನಿಯನ್ನ ಸ್ಟಡಿ ಮಾಡಿ. ನಿಮ್ಗೆ ಏನಾದ್ರೂ ಪಾಸಿಟಿವ್ಸ್ ಇದೆ, ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡಬಹುದು ಅನಿಸ್ತಾ, then decision ತಗೊಳ್ಳಿ. ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ರ್ಯಾಲಿಯನ್ನು ನೋಡಿ ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗ್ಬೇಡಿ. Most of the time retail investors loss ಮಾಡ್ಕೊಳ್ಳೋದೆ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಿ. ನಿಮ್ಮಲ್ಲಿ ತುಂಬಾ ಜನರಿಗೆ ಈಗಾಗಲೇ ಪ್ರಾಕ್ಟಿಕಲ್ ಆಗಿ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ಯಾವ ಸ್ಟಾಕ್ ಅಲ್ಲೂ ಕೂಡ ರ್ಯಾಲಿಯನ್ನ ನೋಡಿ ಬೈ ಮಾಡಬೇಡಿ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಹಾಗೆ ಫ್ಯೂಚರ್ ಗ್ರೋತ್ ಪೊಟೆನ್ಶಿಯಲ್ ಅನ್ನ ನೋಡಿ. ಅದರ ಮೇಲೆನೆ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಯಾಕಂದ್ರೆ ನಾಳೆ ಕಂಪನಿ ಬಿಸ್ನೆಸ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ, ಅದ್ರ ಮೇಲೆ ಸ್ಟಾಕ್ ಪ್ರೈಸ್ ಅಲ್ಲಿ ಮೊಮೆಂಟಮ್ ಬರೋದು. ನ್ಯೂಸ್ ಕಾರಣಕ್ಕೆ ಬರೋದಿಲ್ಲ. ಕಂಪನಿಯ ಫಂಡಮೆಂಟಲ್ಸ್ ಇಂಪ್ರೂವ್ ಆಗ್ತಿದ್ಯಾ, ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇದೆಯಾ, ಗ್ರೋ ಆಗ್ತಿದ್ಯಾ, ಅದ್ರ ಮೇಲೆ ರ್ಯಾಲಿ ಬರೋದು, ಸಸ್ಟೈನ್ ಆಗೋದು ಆ ರ್ಯಾಲಿ. ಇಲ್ಲ ಅಂದ್ರೆ ಸಸ್ಟೈನ್ ಆಗೋದಿಲ್ಲ, ಇವತ್ತಲ್ಲ ನಾಳೆ ಬೀಳುತ್ತೆ. ಜೊತೆಗೆ ನಮ್ಗೆ ಎಕ್ಸಿಟ್ ಆಗೋಕ್ ಕೂಡ ಆಗೋದಿಲ್ಲ ಅಂತ ರೀತಿಯಲ್ಲಿ ತಗಲಾಕೊಂಡ್ಬಿಡ್ತೀವಿ. ಹಾಗಾಗಿ ಕೇರ್ಫುಲ್ ಆಗಿರಬೇಕಾಗುತ್ತೆ ಇನ್ವೆಸ್ಟ್ ಮಾಡುವವರು. ಸ್ಟಡಿ ಮಾಡಿ, ಆಮೇಲೆ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.